ಮಾತೃದೇವೋಭವ TATVAMASI ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ವೆಂಕಟ್ ರಾಘವನ್, ಉಡುಪಿ numerology and astrology. ಪ್ರೇಕ್ಷಕರೇ, ಮದುವೆ ಅನ್ನೋದು ಜೀವನದಲ್ಲಿ ಮುಖ್ಯವಾದಂಥ ಒಂದು ಘಟ್ಟ. ನಮ್ಮ ಜೀವನ ಸಕ್ಸಸ್ಸಾ, ಫೇಲ್ಯೂರಾ, ಸಂತೋಷನ, ದುಃಖನ, ಇದು ಮುಖ್ಯವಾಗಿ ಮದುವೆ ಮೇಲೆ ಡಿಪೆಂಡ್ ಆಗತ್ತೆ. ಮದುವೆ ಆಗೋವರೆಗೂ ಒಂಥರ ಲೈಫು, ಮದುವೆ ಆದಮೇಲೆ ವೈಫು ಡಿಫರೆಂಟ್ ಲೈಫು. ಈ ಮದುವೆ ವಿಚಾರದಲ್ಲಿ ಸಂಖ್ಯಾಶಾಸ್ತ್ರ ತುಂಬಾನೇ ಪ್ರಭಾವ ಬೀರುತ್ತೆ. ಯಾಕಂದ್ರೆ ಮದುವೆ ಕಾಂಬಿನೇಷನ್ಸ್ ಇಂದ ಹಿಡಿದು ಹುಡುಗ ಯಾವ ಕಾಂಬಿನೇಷನ್ ಹುಟ್ಟಿದ್ದಾರೆ, ಬರ್ತ್ ನಂಬರ್ ಏನು, ಡೆಸ್ಟಿನಿ ನಂಬರ್ ಏನು, ಹುಡುಗಿದು ಬರ್ತ್ ನಂಬರ್ ಏನು, ಡೆಸ್ಟಿನಿ ನಂಬರ್ ಏನು, ಇವೆಲ್ಲ ನೋಡ್ಕೋಬೇಕು. ಸಪೋಸ್ ಈಗ ಹುಡುಗ ಹುಡುಗಿ ಬರ್ತ್ ನಂಬರು, ಡೆಸ್ಟಿನಿ ನಂಬರ್ ಈ ಒಂದಕ್ಕೊಂದು ಮ್ಯಾಚ್ ಆಗಿಲ್ಲ ಅಂತ ಇಟ್ಕೊಳ್ಳಿ, ಸ್ವಲ್ಪ ಗೊಂದಲ ಇರುತ್ತೆ. ಜ್ಯೋತಿಷ್ಯದಲ್ಲಿ ನೀವು ಯಾವ ಥರ 36 ಗುಣಗಳಿಗೆ ಎಷ್ಟು ಗುಣ, 18 ಗುಣ ಬಂದರೆ ಒಳ್ಳೆಯದು, ಅಷ್ಟಕೂಟಗಳಂತ ನಾವು ಹೇಳ್ತೀವಿ. ಇದರಲ್ಲಿ numerology ಯಲ್ಲಿ ಕೂಡ ಹುಡುಗನ ಬರ್ತ್ ನಂಬರು, ಹುಡುಗಿ ಬರ್ತ್ ನಂಬರು, ಹುಡುಗನ ಡೆಸ್ಟಿನಿ ನಂಬರು, ಹುಡುಗಿಯ ಡೆಸ್ಟಿನಿ ನಂಬರ್, ಈ ಥರ ಎಲ್ಲ ಕಾಂಬಿನೇಷನ್ಸ್ ನೋಡಿಕೊಂಡು ಜ್ಯೋತಿಷ್ಯದ ಜೊತೆಗೆ ಇದು ಕೂಡ ಚೆನ್ನಾಗಿದೆ ಅಂದರೆ ಸಕ್ಸಸ್ಫುಲ್ ಮ್ಯಾರೇಜ್ ಆಗತ್ತೆ. ಒಂದು ವೇಳೆ ಅಲ್ಲಿ ಚೆನ್ನಾಗಿ ಬಂದಿದ್ದು ಇಲ್ಲಿ ಚೆನ್ನಾಗಿ ಬಂದಿಲ್ಲ ಅಂದರೂ ಕೂಡ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಅದಕ್ಕಾಗಿ ನಂಬರ್ಸ್ ಕೂಡ ಒಂದಕ್ಕೊಂದು ಚೆನ್ನಾಗಿ ಮ್ಯಾಚ್ ಆಗಬೇಕು. ಅದಕ್ಕೆ ಹೇಳ್ತಾರೆ numbers follow a man like shadow ಅಂತ. ಅದಕ್ಕಾಗಿ ನಮ್ಮ ಜಾತಕದಲ್ಲಿ ಏನಾದರೂ ದೋಷಗಳಿರುವಾಗ ನಮ್ಮ marriagedate ಚೆನ್ನಾಗಿ ಬರೋದಿಲ್ಲ, ಅಥವಾ ನಮ್ಮ ಒಬ್ಬ ವ್ಯಕ್ತಿ ಒಂದು ಹುಡುಗನ ಜಾತಕಕ್ಕೆ ಹೊಂದಾಣಿಕೆ ಆಗ್ತಕ್ಕಂಥ ಇನ್ನೊಂದು ಹುಡುಗಿಯ ನಂಬರ್ಸ್ ಮಿಸ್ ಮ್ಯಾಚ್ ಆಗ್ತಾ ಇರುತ್ತೆ, ಒಂದಕ್ಕೊಂದು ಸಿಂಕ್ ಆಗ್ತಾ ಇರುತ್ತೆ. ಈಗ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ವಿವಾಹ ಸ್ಥಾನ, ಮಾಂಗಲ್ಯ ಸ್ಥಾನ ಕೆಟ್ಟೋಗಿದೆ ಅಂದ್ರೆ ಇಲ್ಲಿ ಹುಡುಗಿ ಡೆಸ್ಟಿನಿ ನಂಬರು, ಬರ್ತ್ ನಂಬರು ಹುಡುಗನಿಗೆ ಮ್ಯಾಚ್ ಆಗಲ್ಲ, ಹಾಗೆ marriagedate match ಆಗೋದಿಲ್ಲ. ಅದರಿಂದ marriagedate ಅಂತಕ್ಕಂಥದ್ದು ಮುಖ್ಯ. ಒಂದು ಕಡೆ numerology ಪ್ರಕಾರ ಇಬ್ಬರದು ಮ್ಯಾಚಿಂಗ್ ಮಾಡಿ ಇಟ್ಕೊಂಡ್ಮೇಲೆ astrology ದು ಜೊತೆಗೆ ಇದನ್ನ ಮ್ಯಾಚ್ ಮಾಡಿ ಚೆನ್ನಾಗಿ ಬಂದಿದೆ ಅಂದಮೇಲೆ marriage ಡೇಟನ್ನು ಫಿಕ್ಸ್ ಮಾಡುವಾಗ ತುಂಬ ಕೇರ್ಫುಲ್ ಆಗಿರಬೇಕು. ಯಾಕಂದ್ರೆ marriagedate ಅಂತಕ್ಕಂಥದ್ದು ತುಂಬ ಸೂಕ್ಷ್ಮ ವಿಚಾರ. ಒಬ್ಬ ವ್ಯಕ್ತಿಯ ಒಂದು ಒಂದು ಸಂಸ್ಥೆಯ ಹೆಸರು ಯಾವ ಥರ ಇಂಪಾರ್ಟೆಂಟೋ ಅದು ಇದಕ್ಕಿಂತ ಇಂಪಾರ್ಟೆಂಟ್. ಯಾಕಂದ್ರೆ ಜೀವನ ಅನ್ನೋದು 100 ವರ್ಷದ ಒಂದು ಅನುಬಂಧ ಇದು. ಅದಕ್ಕಾಗಿ marriagedate ಚೆನ್ನಾಗಿರ್ಬೇಕು. marriagedate ಚೆನ್ನಾಗಿರ್ಬೇಕಂದ್ರೆ ಮೊದಲು ಗೊತ್ತಿರ್ತಕ್ಕಂಥವ್ರು ಜ್ಯೋತಿಷದ ಬಗ್ಗೆ, ಸಂಖ್ಯಾಶಾಸ್ತ್ರದ ಬಗ್ಗೆ ಎರಡು ಗೊತ್ತಿರ್ತಕ್ಕಂಥವ್ರ ಕಡೆ ನೀವು ತಿಳ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಯಾಕಂದ್ರೆ ಒಂದು ಮುಹೂರ್ತ ಅಂತ ಫಿಕ್ಸ್ ಮಾಡ್ಕೊಳ್ಳುವಾಗ ಒಬ್ಬ ಜ್ಯೋತಿಷರಿಗೆ ಆ ವಿಚಾರ ಚೆನ್ನಾಗಿ ಗೊತ್ತಿರುತ್ತೆ. ಆ ಪಂಚಾಂಗ, ತಿಥಿ, ನಕ್ಷತ್ರ, ವಾರ ಇದೆಲ್ಲ ಕೂಡ ಕಾಂಬಿನೇಷನ್ಸ್ ತಗೋಬೇಕು. ಜೊತೆಗೆ numerology ಯಲ್ಲಿ ಲಕ್ಕಿ ನಂಬರ್ಸ್ ಇದೆಯಾ ಇಲ್ವಾ, ಇಬ್ಬರಿಗೂ ಮ್ಯಾಚ್ ಆಗ್ತಕ್ಕಂಥದ್ದು ಒಂದು ಪರ್ಟಿಕ್ಯುಲರ್ ನಂಬರ್ ಅಂತ ನೀವು ಚೂಸ್ ಮಾಡಿ, ಮತ್ತೆ ಆ ಡೇಟಲ್ಲಿ ಡೆಸ್ಟಿನಿ ನಂಬರ್ ಏನು ಬರುತ್ತೆ, ಬರ್ತ್ ನಂಬರ್ ಏನು ಬರುತ್ತೆ ಅನ್ನೋದು ಕೂಡಿ ಕರೆಕ್ಟಾಗಿ ಬರ್ತಾ ಇದೆ ಅಂದರೆ ಮ್ಯಾರೇಜ್ ಸಕ್ಸಸ್ಫುಲ್ ಆಗುತ್ತೆ. ಒಂದು ವೇಳೆ ಕೆಲವು ಸಂಖ್ಯೆಗಳಿರುತ್ತೆ, ಒಂದು ವೇಳೆ ಕೆಲವರಿಗೆ 8ನೇ ಸಂಖ್ಯೆ ಆಗೋದಿಲ್ಲ ಅಂತ ಇಟ್ಕೊಳ್ಳಿ, ಅವರಿಬ್ಬರಿಗೂ 1ನೇ ಸಂಖ್ಯೆಯಲ್ಲಿ ಮದುವೆ ಆದಾಗ 8, 17, 26ರಲ್ಲಿ ಮದುವೆ ಆದಾಗ ಗೊಂದಲಗಳು ಬರುತ್ತೆ, ಫೈನಾನ್ಷಿಯಲ್ ಲಾಸಸ್ ಬರುತ್ತೆ. ಸಪೋಸ್ 4ನೇ ಸಂಖ್ಯೆ ಆಗಲ್ಲ ಅನ್ನುವಾಗ 4, 13, 22, 31ರಲ್ಲಿ ಮದುವೆ ಆಗಿದ್ದಾಗ ಹೆಲ್ತ್ ಇಶ್ಯೂಸ್ ಬರುತ್ತೆ, ಸಾಕಷ್ಟು ಹಣ ವ್ಯಯ ಆಗ್ತಾ ಇರುತ್ತೆ. ಅದೇ ರೀತಿ ಒಂದ್ ವೇಳೆ 7ನೇ ಸಂಖ್ಯೆ ಮದುವೆ ಆಗಿರುವಾಗ 7, 16, 25 ಆಪೋಸಿಟ್ ನಂಬರ್ ಆಗಿರುವಾಗ ಮಕ್ಕಳು ಡಿಲೇ ಆಗ್ತಕ್ಕಂಥದ್ದು, ಮದುವೆಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಆಗ್ತಕ್ಕಂಥದ್ದು. ಅದೇ ರೀತಿ 2ನೇ ಸಂಖ್ಯೆಯಲ್ಲಿ ಆಗಿದ್ರು ಕೂಡ ಹೆಲ್ತ್ ಇಶ್ಯೂಸು, ಮಕ್ಕಳ ವಿಚಾರ, ಈ ತರ ಬೇರೆ ಬೇರೆ ಸಂಖ್ಯೆಗಳಿಗೆ ಬೇರೆ ಬೇರೆ ಆದಂತ ಒಂದು ಫಲಗಳು ಸಿಗ್ತಾ ಇರುತ್ತೆ. ಎಲ್ಲರಿಗೂ ಒಂದೇ ತರ ಇರಲ್ಲ. 8ನೇ ಸಂಖ್ಯೆಯಲ್ಲಿ ಮದುವೆ ಮಾಡ್ಕೊಂಡಿರೋರಿಗೆಲ್ಲ ಒಂದೇ ತರ ರಿಸಲ್ಟ್ ಇರೋದಿಲ್ಲ. 4ನೇ ಸಂಖ್ಯೆಯಲ್ಲಿ ಮದುವೆ ಮಾಡ್ಕೊಂಡಿರೋರು ಕೂಡ ಒಂದೇ ತರ ಇರೋದಿಲ್ಲ. Based on wife and husband birth number, destiny number ಮೇಲೆ ಈ ಸಂಖ್ಯೆಗಳು ಪ್ರಭಾವ ಬೀರ್ತಾ ಇರುತ್ತೆ. ಸಾಧ್ಯವಿದ್ದಷ್ಟು ಕೂಡ ಈ ಮೇಲ್ಫಿಕ್ ನಂಬರ್ಸ್ ಅಂತ ಕರಿತೀವಿ, ಮೇಲ್ಫಿಕ್ ಪ್ಲಾನೆಟ್ಸ್ ಅಂತ ನಾವು ಜ್ಯೋತಿಷದಲ್ಲಿ ಕರೆದಂಗೆ ಕೆಲವು ಪಾಪ ಗ್ರಹಗಳ ಸಂಖ್ಯೆಗಳೇನಿದಾವೆ 4, 7, 8, ರಾಹು, ಕೇತು, ಶನಿ, ಈ ಸಂಖ್ಯೆಗಳು ಬಂದಾಗ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಮದುವೆಗೆ ಮತ್ತೊಂದು ವಿಲನ್ ಅಂತ ಹೇಳಿದ್ರೆ 5ನೇ ಸಂಖ್ಯೆ ಕೂಡ. 5ನೇ ಸಂಖ್ಯೆಯಲ್ಲಿ ಜಾಗ್ರತೆಯಿಂದ ಅದನ್ನ ಡೀಲ್ ಮಾಡಬೇಕು. ಯಾಕಂದ್ರೆ ಜ್ಯೋತಿಷದಲ್ಲಿ ಬುಧನನ್ನ ನಪಂಸಕ ಗ್ರಹ ಅಂತ ಕರೀತಾರೆ. ಇದೊಂದು ರೀತಿ ಪೆಕ್ಯುಲಿಯರ್ ನಂಬರ್. ಮದುವೆ ಜೀವನದಲ್ಲಿ ಏನು ಡಿಸ್ಟರ್ಬ್ ಮಾಡಿಬಿಡುತ್ತೆ. ಸಂತಾನ ಡಿಲೇ ಆಗೋದು, ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಕಮ್ಮಿ ಆಗೋದು, ಬಿಸ್ನೆಸ್ ಲಾಸ್, ಈ ತರ ಆಗ್ತಾ ಇರುತ್ತೆ. ಸಾಧ್ಯವಿದ್ದಷ್ಟು 5ನ್ನ ನಾವು ಮದುವೆಗೆ ಅವಾಯ್ಡ್ ಮಾಡ್ತಕ್ಕಂಥದ್ದು ಒಳ್ಳೇದು. ಆಲ್ರೆಡಿ ಮದುವೆ ಆಗಿರ್ತಕ್ಕಂಥವ್ರು ಈ ತರ ನೆಗೆಟಿವ್ ನಂಬರ್ಸ್ ಇದ್ದು ತೊಂದರೆಗಳಾಗ್ತಾ ಇದ್ರೆ ಮತ್ತೊಮ್ಮೆ ಮರುಮಾಂಗಲ್ಯ ಧಾರಣೆ, ರೀಮ್ಯಾರೇಜ್ ಅಂತ ಮಾಡ್ಕೋಬಹುದು. ಅಥವಾ ಈ ಸಂಖ್ಯೆಗಳಲ್ಲಾಗಿದ್ದು ಆ 8ನೇ ಸಂಖ್ಯೆ, 4ನೇ ಸಂಖ್ಯೆ ಅಥವಾ ಈ ಸಂಖ್ಯೆಗಳು ಫ್ರೆಂಡ್ಲಿ ಆಗಿದ್ದು ಏನು ತೊಂದರೆ ಇಲ್ಲ ಅಂದ್ರೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಹೊಸದಾಗಿ ಮದುವೆ ಆಗ್ತಕ್ಕಂಥವ್ರು ಖಂಡಿತವಾಗಿ ಒಂದ್ಸರ್ತಿ ನ್ಯೂಮರಾಲಜಿಸ್ಟ್ ಅನ್ನ ಕನ್ಸಲ್ಟ್ ಮಾಡಿ, ನಮಗೆ ಜ್ಯೋತಿಷದ ಪ್ರಕಾರ ಮತ್ತೆ ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಡೇಟ್ ಹೊಂದಾಣಿಕೆ ಆಗತ್ತಾ ಇಲ್ವಾ, ಯಾವ ಡೇಟಲ್ಲಿ ಮದುವೆ ಮಾಡ್ಕೋಬೇಕು ಅನ್ನೋದು ನೀವು ನಿರ್ಣಯ ಮಾಡಿದರೆ ತುಂಬಾ ಒಳ್ಳೆಯದು. ಕೆಲವು ಡೇಟ್ಸ್ ಅಲ್ಲಂತೂ ಜಾತಕದಲ್ಲಿ ತೊಂದರೆ ಇಲ್ಲ ಅಂದ್ರೂ ಕೂಡ ಡೇಟ್ ಚೆನ್ನಾಗಿಲ್ಲದೆ ಇರುವಾಗಲೂ ಕೂಡ ಎಷ್ಟೋ ಸರ್ತಿ ನಾವು ಡೈವರ್ಸ್ ಆಗೋದನ್ನ ನೋಡಿದ್ವಿ, ಫೈನಾನ್ಷಿಯಲ್ ಲಾಸು, ಮಕ್ಕಳಾಗದೇ ಇರೋದು ಕೂಡ ನೋಡಿದ್ವಿ.
ಆವಾಗ ಇವ್ರಿಗೆ ರೀಮ್ಯಾರೇಜ್ ಅಂತ ಮಾಡಿದ್ರೆ ಸಂತಾನ ಭಾಗ್ಯ ವೃದ್ಧಿ ಆಗತ್ತೆ, ಮತ್ತೆ ಜೀವನವನ್ನ ಸರಿಪಡಿಸ್ಕೊಳ್ಬೋದು. ಅದಕ್ಕಾಗಿ ನಾಳೆ ಅದನ್ನ ಕರೆಕ್ಷನ್ ಮಾಡ್ಕೊಳ್ಳೋ ಬದಲು ಮದುವೆ ಟೈಮಲ್ಲೇನೆ ಒಳ್ಳೆ ಡೇಟನ್ನು ಚೂಸ್ ಮಾಡ್ಕೊಂಡಿದ್ರೆ ಖಂಡಿತ ಒಳ್ಳೇದಿರತ್ತೆ. ಇದರ ಜೊತೆಗೆ ಜಾತಕದಲ್ಲಿ ಕೂಡ ಹುಡುಗ ಹುಡುಗಿ ಜಾತಕದಲ್ಲಿ ಮಾಂಗಲ್ಯ ಸ್ಥಾನ, ವಿವಾಹ ಸ್ಥಾನ ಇವೆಲ್ಲವುಗಳು ಕೂಡ ಕ್ಯಾಲ್ಕುಲೇಷನ್ ಮಾಡಿ ದೋಷಗಳಿಲ್ಲ ಅಂದ್ರೆ ಅದನ್ನ ಸರಿಪಡಿಸ್ಕೊಂಡು, ದೋಷ ಇದ್ರೆ ಅದಕ್ಕಾಗಿ ಸಪರೇಟ್ ಆಗಿ ಶಾಂತಿಗಳನ್ನು ಮಾಡಿಕೊಂಡು ಮದುವೆ ಮಾಡ್ಕೊಂಡಿದ್ರೆ ಮದುವೆ ಜೀವನವನ್ನು ತುಂಬಾ ಎಂಜಾಯ್ ಮಾಡ್ಬೋದು. ಇಲ್ಲ ಅಂದ್ರೆ ಮದುವೆ ಡೇಟ್ ಏನಾದರೂ ರಾಂಗ್ ಆಗಿ ಬಂದ್ರೆ ನಮ್ಮ ಜೀವನವನ್ನ ಅದೊಂದು ರೀತಿ ನರಕಕ್ಕೆ ಕರ್ಕೊಂಡು ಹೋಗ್ಬಿಡತ್ತೆ. ಸೊ ನಾವು ನಮ್ಮ ಅನುಭವದಲ್ಲಿ ಎಷ್ಟೋ ಜಾತಕಗಳನ್ನು ನೋಡ್ತಾ ಇದ್ದೀವಿ, ಮದುವೆ ಡೇಟ್ ಚೆನ್ನಾಗಿಲ್ಲ ಅಂತಲೇ ಎಷ್ಟೋ ಡಿವೋರ್ಸ್ಗಳ ಕಾರಣ ಆಗಿದೆ. ಅದಕ್ಕಾಗಿ ಈಗಿನ ಯುವ ಪೀಳಿಗೆ ಮದುವೆ ಮಾಡ್ಕೊಳ್ಳುವಾಗ ಸ್ವಲ್ಪ numerology ಜೊತೆ ಕೂಡ ಕನ್ಸಲ್ಟ್ ಮಾಡಿ, ಜ್ಯೋತಿಷ ಜೊತೆಗೆ ಒಳ್ಳೆ ಡೇಟನ್ನು ನೀವು ಫಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಡೇಟ್ ಯಾರಿಗಾದ್ರೂ ಒಂದು ಆಗಿದ್ದು ಇಬ್ಬರಲ್ಲಿ ಕೂಡ ಒಂದು ಸಂಖ್ಯೆಯ ಸಂಬಂಧ ಇದ್ರೆ ಒಂದನೇ ಸಂಖ್ಯೆಗೆ ನಾವು ಆವಾಗಲೇ ಲಕ್ಕಿ ನಂಬರ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಆ 1, 3 ಈ ಥರ 9ನೇ ಸಂಖ್ಯೆಗಳಲ್ಲಿ ನಿಮಗೆ ಮದುವೆ ಡೇಟ್ ಚೆನ್ನಾಗಿರುತ್ತೆ. It depends on the permutation and combination. ಮದುವೆ ಅಂತ ಫಿಕ್ಸ್ ಮಾಡುವಾಗ ಒಂದ್ ಸೈಡಿಂದ ನಾವು ಡೇಟನ್ನು ಡಿಸೈಡ್ ಮಾಡೋಕ್ಕಾಗಲ್ಲ. ಹುಡುಗ ಮತ್ತೆ ಹುಡುಗಿದು ಇಬ್ಬರದು ತಗೊಂಡು ನೀವೊಂದು ಏನಾದರೂ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಲೈಫ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಯೂಶಲಿ 2, 7, 5ನೇ ಸಂಖ್ಯೆಗಳಲ್ಲಿ ಸಂತಾನ ಡಿಲೇ ಆಗೋದು ಸಹಜವಾಗಿ ಆಗ್ತಾ ಇರುತ್ತೆ. ಈವನ್ 2, 7, 5ನೇ ಸಂಖ್ಯೆಯಲ್ಲಿ ಹುಟ್ಟಿರೋರು ಕೂಡ ಆ ಫರ್ಟಿಲಿಟಿ ಅನ್ನೋದು ತುಂಬ ಕಮ್ಮಿ ಇರುತ್ತೆ. ಈ ಥರ ಜಾತಕದಲ್ಲಿ ಆಲ್ರೆಡಿ ಈ ಸಂಖ್ಯೆಗಳಲ್ಲಿ ಹುಟ್ಟಿದ್ರೆ ಸಂತಾನವನ್ನ ಮದುವೆ ಆದ ತಕ್ಷಣ ಡಿಲೇ ಮಾಡ್ಕೊಳಕ್ ಹೋಗ್ಬಾರ್ದು. ಈಗ ಈ ಕಾಲದಲ್ಲಿ ಏನಂದ್ರೆ ಆ ಪೋಸ್ಟ್ಪೋನ್ಮೆಂಟ್ ಜಾಸ್ತಿ, ಫ್ಯಾಮಿಲಿ ಪ್ಲಾನಿಂಗ್ ಅಂತ ಮಾಡ್ಕೊಳಕ್ ಹೋಗ್ತಾರೆ. ಆಮೇಲೆ ಲೇಟ್ ಆದ್ಮೇಲೆ ಆಮೇಲೆ ಟ್ರೀಟ್ಮೆಂಟು, IVF ಅದು ಇದು ಅಂತೇಳಿ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚಾಗುತ್ತೆ. ಅದಕ್ಕಾಗಿ ಜಾತಕದಲ್ಲಿ ಏನಾದರೂ ಸಂತಾನ ರಾಶಿ ವೀಕ್ ಆಗಿದ್ದು ನಂಬರ್ಸ್ ಏನಾದರೂ 2, 7 ಈ ಥರ ವೀಕ್ ನಂಬರ್ಸ್ ಅಲ್ಲಿ ಮದುವೆ ಆಗಿದ್ರೆ ಬೇಗ ಸಂತಾನ ಮಾಡ್ಕೊಳ್ಳೋದು ಒಳ್ಳೇದು. ಅದಕ್ಕಾಗಿ ಇದರ ಬಗ್ಗೆ ವಿಶೇಷವಾದಂಥ ನೀವು ಕಾಳಜಿಯನ್ನು ವಹಿಸಿ. ನಾನು ವೆಂಕಟರಾಘವನ್, ಉಡುಪಿ numerology and astrology. ಧನ್ಯವಾದಗಳು.